ಹೇಮಾವತಿ ನೀರಿನಂತೆ ಗೊರೂರು ಡ್ಯಾಮಿನಲ್ಲಿ ಜನಸಾಗರ, ಒಂದು ಲಕ್ಷದ ಎಂಬತ್ತು ಸಾವಿರ ಜನಸಾಗರ ಇಂದು. ನೋಡಿ ಸ್ನೇಹಿತರೆ, ಎಷ್ಟು ಜನ ಎಲ್ಲೆಲ್ಲಿಂದ ಬಂದು ಈ ವೀಕ್ಷಣೆಯನ್ನು ನೋಡೋದಕ್ಕೆ ಬಂದಿದ್ದಾರೆ. ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ಇವತ್ತು ಒಂದು ಸುಂದರವಾದ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಒಬ್ಬನೇ ಹೋದರೆ ಚೆನ್ನಾಗಿರುತ್ತಾ? ಬನ್ನಿ, ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಅಂತ ಅಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಲ್ವಾ? ಹೌದು ಸ್ನೇಹಿತರೆ, ಇವತ್ತು ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಗೊರೂರು ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಅದ್ಭುತವಾದ ಒಂದು ಅಣೆಕಟ್ಟಿದೆ. ಆ ಅಣೆಕಟ್ಟನ್ನು ನೋಡೋದಕ್ಕೆ, ತಮಗೆಲ್ಲ ತೋರಿಸೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಪ್ರೀತಿಯ ಸ್ನೇಹಿತರೆ. ವಿಶೇಷವಾಗಿ ಇದು ನಮ್ಮ ಹಾಸನದ ಜೀವನದಿ ಅಂತ ನಾವು ಹೇಳ್ತೀವಿ, ಇದೇ ಹೇಮಾವತಿ. ಸ್ನೇಹಿತರೆ, ಇದು ಬ್ಯಾಕ್ ವಾಟರ್ ನೀರು ನೋಡಿ ಎಷ್ಟು ತುಂಬಿ ತುಳುಕ್ತಾ ಇದೆ. ನೋಡೋದಕ್ಕೆ ಒಂದು ಆನಂದ ಆಗುತ್ತೆ, ಅಷ್ಟು ಅದ್ಭುತವಾಗಿದೆ. ಮೈ ಜುಮ್ ಅನ್ನುತ್ತೆ, ಅಂತಹ ರೋಮಾಂಚನ ದೃಶ್ಯವಿದು. ನೋಡಲು ಎರಡು ಕಣ್ಣು ಸಾಲದು. ಸ್ನೇಹಿತರೆ, ಇದರ ಒಟ್ಟು ಸಂಗ್ರಹಣಾ ಪ್ರದೇಶ ಎರಡು ಸಾವಿರದ ಎಂಟುನೂರ ಹತ್ತು ಕಿಲೋಮೀಟರ್ ವಿಸ್ತೀರ್ಣವಿದ್ದು, ಇದರ ಟಿ ಎಮ್ ಸಿ ಮೂವತ್ತೇಳು ಪಾಯಿಂಟ್ ಹತ್ತು ಅಡಿ ಇದೆ. ನೋಡುವುದೇ ಒಂದು ನಮ್ಮ ಭಾಗ್ಯ, ಅತಿ ಸುಂದರ. ಹಾಸನ ಜಿಲ್ಲೆಯ ಹೇಮಾವತಿ ನೀರು ನಮ್ಮೆಲ್ಲರ ಜೀವನದಿಯಾಗಿದೆ. ಇದು ನಮ್ಮೆಲ್ಲರ ಹಾಸನ ಜಿಲ್ಲೆಯ ಜನರ ಪುಣ್ಯವೋ ಫಲವೋ. ಸ್ನೇಹಿತರೆ, ಸುಮಾರು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದ ತನಕ ಇವತ್ತು ಕಾರುಗಳು ಬಂದಿದ್ದವು. ಆದುದರಿಂದ ಸುಮಾರು ಅರ್ಧ ಒಂದು ಗಂಟೆ ಟ್ರಾಫಿಕ್ ಸಹ ಜಾಮ್ ಆಗಿತ್ತು. ಈ ಗ್ರಾಮದಲ್ಲಿ ಇಂದು ಜಾತ್ರೆಯ ರೀತಿಯಲ್ಲಿ ಸಂಭ್ರಮದಿಂದ ಕೂಡಿತ್ತು. ಸ್ನೇಹಿತರೆ, ಇದು ತೆರೆಯುವ ವೇಳೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರ ತನಕ ಮಾತ್ರ. ಇಲ್ಲಿ ಯಾವುದೇ ಕಾರಣಕ್ಕೂ ನಂತರ ಬಿಡುವುದಿಲ್ಲ. ಯಾವ ನೀವು ಇನ್ಫ್ಲೂಯೆನ್ಸ್ ಆಗಲಿ, ಏನೇ ಆಗಲಿ, ಏನೇ ಮಾಡಿದ್ರೂ ಸಹ ಈ ಭದ್ರಕೋಟೆ ಒಳಗೆ ಯಾರನ್ನೂ ಸಹ ಬಿಡುವುದಿಲ್ಲ. ಅಷ್ಟು ಭದ್ರತೆಯಾಗಿದೆ. ಇಲ್ಲಿನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ್ ವರ್ಗದವರು ಹಾಗೂ ಪೊಲೀಸರು ಸಹ ಶ್ರಮಪಟ್ಟು ಈ ಭದ್ರಕೋಟೆಯನ್ನು ಕಾಯ್ತಾ ಇದ್ದಾರೆ. ಬನ್ನಿ ಒಳಗಡೆ ನೋಡೋಣ.
ಸ್ನೇಹಿತರೆ, ಇದು ಗೊರೂರು ಡ್ಯಾಮು. ಹಾಸನ ಜಿಲ್ಲೆಯಲ್ಲಿ ಇರುವಂತಹ ಸುಂದರವಾದ ಚೊಕ್ಕದಾದ ಚಿಕ್ಕದಾದ ಆರು ಗೇಟುಗಳನ್ನು ಉಳ್ಳ ಒಂದು ಸುಂದರವಾದ ಅಣೆಕಟ್ಟು. ಇಲ್ಲಿ ನಮ್ಮ ಹಾಸನ ಜಿಲ್ಲೆಯ ಜೀವನದಿ ಹೇಮಾವತಿ ಹರಿತಾಳೆ. ಇದು ನಮ್ಮ ಹಾಸನ ಜಿಲ್ಲೆಯ ಪ್ರತಿಯೊಂದು ಜನರ ಜೀವನದಿಯಾಗಿದ್ದು, ಇಲ್ಲಿ ಹರಿತಾ ಇರುವ ಹಾಲಿನ ಕೆನೆಯಂತೆ ನೋಡುವುದೇ ನಮ್ಮ ಭಾಗ್ಯ. ಸುಂದರ, ಹೇಳಲು ಅಸಾಧ್ಯ. ಇದನ್ನು ಕಣ್ಣ ತುಂಬ ನೋಡಿದ್ರೇ ಅರ್ಥ ಆಗೋದು ಇದರ ಸೌಂದರ್ಯ. ಮೇಲಿನಿಂದ ಧುಮುಕುತ್ತಿರುವ ನವಿಲಿನಂತೆ ವೈಯಾರದ ರೀತಿಯಲ್ಲಿ ಹರಿದು ಧುಮುಕುತ್ತಿದ್ದಾಳೆ ನಮ್ಮ ಜೀವನದಿ ಹೇಮಾವತಿ. ನೋಡಲು ಮೋಡದಂತೆ ಆಕಾಶ ಮೋಡ ಎರಡು ಒಂದೇ ಆಗಿದೆ ನೋಡಿ ನನ್ನ ಪ್ರೀತಿಯ ಸ್ನೇಹಿತರೆ. ಇದರ ವರ್ಣನೆ ಹೇಳಲು ಸಾಧ್ಯವಿಲ್ಲ. ನೀವೇ ಬಂದು ಇದನ್ನು ಕಣ್ಣಾರೆ ನೋಡಿ ಕಣ್ ತುಂಬಿಸಿ ಆನಂದ ಪಡಬೇಕು ಅಂದ್ಕೊತೀನಿ. ಸ್ನೇಹಿತರೆ, ಇನ್ನೂ ಸ್ವಲ್ಪ ನೀರು ಕಮ್ಮಿ ಆಗುವ ತನಕ ಇಲ್ಲಿ ಅವಕಾಶ ಉಂಟು. ನೀವು ಒಮ್ಮೆ ಭೇಟಿ ಕೊಡಿ.
ಸ್ನೇಹಿತರೆ, ಇದು ಸಂಜೆಯ ದೃಶ್ಯ. ಸಂಜೆಯ ದೃಶ್ಯದಲ್ಲಿ ವರುಣನ ಆರ್ಭಟ ಅತಿಯಾಗಿದ್ದು ನೀರನ್ನು ನೋಡುವುದೇ ಅತಿ ಸುಂದರ. ನಾನು ಫ್ಯಾಮಿಲಿ ಜೊತೆ ಈ ಒಂದು ಸಮಯವನ್ನು ಕಳೆದೆ. ನಂತರ ಲೈಟಿನ ವಿಸ್ಮಯ ನೋಡುವುದೇ ಅತಿ ಸುಂದರ. ಸ್ನೇಹಿತರೆ, ನೀವು ಸಹ ನಿಮ್ಮ ಫ್ಯಾಮಿಲಿಯೊಂದಿಗೆ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ, ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನ ಹಾಕೋದಕ್ಕೆ ನನಗೂ ಸಹ ಹುಮ್ಮಸ್ಸು ಬರುತ್ತೆ. ನೋಡಿ, ಲಕ್ಷಾಂತರ ಜನರ ಸಾಗರ ನಮ್ಮ ಹಾಸನ ಜಿಲ್ಲೆಯ ಗೊರೂರು ಗ್ರಾಮದಲ್ಲಿ ಅಂತ ಹೇಳ್ತಾ ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೂ, ಸ್ನೇಹಿತರಿಗೂ, ನನ್ನ ಬಂಧು ಮಿತ್ರರಿಗೂ ನಮಸ್ಕಾರ.